ಬೆಳಗ್ಗೆನೆ ಏನಕ್ಕೆ ಬರಕ್ಕೆ ಹೇಳಿದ್ರು sir?
Hi Virat,
Hi sir. Sir, ಇದೇ ನನಗೂ ರಾಯಲ್ ಟಿ ಶರ್ಟ್ ಹಾಕೊಂಡ್ ಬರಕ್ಕೆ ಹೇಳಿ, ನೀವು ಅದೇ ಹಾಕೊಂಡ್ ಬಂದಿದ್ದೀರಾ? ಏನು ವಿಷಯ ಸರ್?
ಬನ್ನಿ ಹೇಳ್ತೀನಿ.
ಸರ್ ಸರ್ ನೀವು ಆರಾಮಾಗಿ ಕೂತ್ಕೊಳ್ಳಿ ಸರ್, ನಾನು ಡ್ರೈವ್ ಮಾಡ್ತೀನಿ.
ಬನ್ನಿ ಬನ್ನಿ ಬನ್ನಿ, ನಾನು ಡ್ರೈವ್ ಮಾಡ್ತೀನಿ ಬನ್ನಿ. ಏ ಪರವಾಗಿಲ್ಲ ಬನ್ನಿ ವಿರಾಟ್, ನಾನು ಡ್ರೈವ್ ಮಾಡ್ತೀನಿ. ಏನು ವಿರಾಟ್, ತುಂಬ ಖುಷಿಯಾಗಿದ್ದೀರಾ?
ಸರ್, ಅದು ದರ್ಶನ್ ಸರ್ಗೂ ನೀವೇ ಸಾರಥಿ, ಈಗ ನನಗೂ ನೀವೇ ಸಾರಥಿ.
<laughs> ನೋಡಿ ಹಣೆ ಬರ, ನಿಮ್ಮ ಮನೇಲೂ ಬರ್ತಿದ್ದೆ ದಿನಕರ್ ಡೈರೆಕ್ಷನ್ ಮಾಡ್ಬೇಕು ನಿಮ್ದು ಸೆಕೆಂಡ್ ಸಿನಿಮಾ ಅಂತ.
ಸರ್ ಅದು ಸರಿ, ಇವತ್ತು ಬೆಳಗ್ಗೆನೆ ಬರಕ್ಕೆ ಹೇಳಿದ್ರಿ ಆ್ಯಂಡ್ ಸೇಮ್ ಟಿ ಶರ್ಟ್ ಹಾಕಿದ್ದೀವಿ, ಎಲ್ಲಿ ಹೋಗ್ತಾ ಇದೀವಿ ಸರ್?
ಏನಿಲ್ಲ, ಆ್ಯಕ್ಚುಲಿ ಜಯಣ್ಣ ನನ್ನ ಹತ್ರ ಹೇಳ್ತಾ ಇದ್ರು, ಏನಪ್ಪ ಸಿನಿಮಾ ಫಿನಿಶ್ ಆಯಿತು, ಇನ್ನೂ ನಮ್ಮ ಸಿನಿಮಾದು ಪ್ರಮೋಷನ್ಸ್ ಎಲ್ಲ ಏನು ಸ್ಟಾರ್ಟೇ ಮಾಡಿಲ್ಲ ನೀನು ಹಂಗೆ ಹಿಂಗೆ ಅಂತ. ನಾನು ಫಿನಿಶಿಂಗ್ ಸ್ಟೇಜಲ್ಲಿ ಪೋಸ್ಟ್ ಪ್ರೊಡಕ್ಷನ್ ವರ್ಕಲ್ಲಿ ತುಂಬ ಬ್ಯುಸಿ ಇದೆ. ಇವತ್ತು ಆ್ಯಕ್ಚುಲಿ ಎಲ್ಲ ಟೆಕ್ನಿಷಿಯನ್ಸು ಸ್ವಲ್ಪ ರಜಾ ಇದ್ರು ಆ್ಯಂಡ್ ನಾನು ಫ್ರೀ ಇದ್ದೆ. ಸರಿ ಆಯಿತು, ಒಂದು ಹಂಗೇನೆ ರಾಯಲ್ ಬಗ್ಗೆನೂ ಒಂಚೂರು ಮಾತಾಡಿಕೊಂಡು ಇಲ್ಲಿಂದ ಶುರು ಮಾಡೋಣ ನಮ್ಮ ಪ್ರಮೋಷನ್ನು ನಮ್ಮ ಸಿನಿಮಾದು ಅಂತ ಅಂದ್ಕೊಂಡು ನಿಮ್ಮನ್ನು ಕರೆದಿದ್ದು. ಸುಮ್ಮನೆ ಹಂಗೆ ಹೋಗ್ತಾ ಒಂದು ಲಾಂಗ್ ಡ್ರೈವ್ ಹೋಗೋಣ, ನಾನು ನೀವು ಇಬ್ಬರೇ.
ಸರ್, ಇವಾಗ ಬೀಯಿಂಗ್ ಅನ್ ಯಂಗ್ಸ್ಟರ್ ಒಂದು ಇಂಡಸ್ಟ್ರಿಗೆ ಬರಬೇಕು ಅಥವಾ ಇಂಡಸ್ಟ್ರಿಯಲ್ಲಿ ನೆಲೆಸ್ಬೇಕು, ಇಲ್ಲೇ ಬೆಳಿಬೇಕು ಅಂತಂದ್ರೆ ನೀವು ಇದುವರೆಗೂ ನೋಡಿರೋ ಹಾಗೆ ನಿಮ್ಮ ಎಕ್ಸ್ಪೀರಿಯನ್ಸಲ್ಲಿ ಏನೇನು ವಿಷಯಗಳು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಏನೇನು ವಿಷಯಗಳನ್ನ ಫಾಲೋ ಮಾಡಬೇಕಾಗುತ್ತೆ ಸೊ that ಇಲ್ಲಿ ನಮ್ಮ ಕೆರಿಯರ್ ನೀಟಾಗಿ ಮುಂದೆ ಹೋಗೋದಕ್ಕೆ?
ಏನಿಲ್ಲ ವಿರಾಟ್, ಫಸ್ಟು ಬೇಕಾಗಿರೋದು ಡೆಡಿಕೇಶನ್ ಆ್ಯಂಡ್ ಆನೆಸ್ಟಿ. ನಿಮ್ಮ ಕೆಲಸಕ್ಕೆ ನೀವು ಎಷ್ಟು ಆನೆಸ್ಟಿ ತೋರಿಸ್ತೀರಾ ಆ ಕೆಲಸ ನಿಮ್ಗೆ ಅಷ್ಟು ಮೇಲ್ ಕರ್ಕೊಂಡು ಹೋಗುತ್ತೆ. ಇವತ್ತು ನಾನಾಗಿರ್ಬೋದು, ದರ್ಶನ್ ಆಗಿರ್ಬೋದು, ಏನು ಇವತ್ತು ಇದೀವಿ ಈ ಲೆವೆಲ್ಗೆ ಬರೋದಕ್ಕೆ ಕಾರಣನೇ ಅವೆರಡು. ವಿರಾಟ್, ನಿಮ್ಮದು ಫಸ್ಟ್ ಸಿನಿಮಾ ಕಿಸ್ ಅಲ್ವಾ?
ಹ್ಞೂ ಸರ್, ನಿಮ್ಮ ಫಸ್ಟ್ ಸಿನಿಮಾ ಜೊತೆ ಜೊತೆಲಿ ಅಂತ ನನಗೆ ಗೊತ್ತು, ಬಟ್ ನಾನು ಆ ಕ್ವಶನ್ ಕೇಳಲ್ಲ ಸರ್. ನಾನು ಕ್ವಶನ್ ಕೇಳ್ತೀನಿ, ಆನೆಸ್ಟಾಗಿ ಆನ್ಸರ್ ಹೇಳಬೇಕು.
ಕೇಳಿ ಕೇಳಿ ಕೇಳಿ.
ನಿಮ್ಮ ಫಸ್ಟ್ ಕಿಸ್ ಯಾವುದು ಸರ್?
ಫಸ್ಟ್ ಕಿಸ್ಸು ಇಲ್ಲ ನನ್ನ ವೈಫ್ ಜೊತೆಲೇನೆ.
ಪರವಾಗಿಲ್ಲ ಹೇಳಿ ಸರ್.
ಇಲ್ಲ ವಿರಾಟ್, ನಿಜವಾಗ್ಲೂ ನನಗೆ ಅಂದರೆ ನಮ್ಮ ತಂದೆ ನಾನು ಸೆಕೆಂಡ್ ಇಯರ್ PUC ಇದ್ದಾಗ ತೀರ್ಕೊಂಡಿದ್ದು.
ಸರ್ ನಿಜ ಹೇಳಿ ಸರ್,
ಸೊ ಅವಾಗಿಂದ ಒಂದು ಸಿನಿಮಾ ಡೈರೆಕ್ಟರ್ ಆಗಬೇಕು, ಕೆರಿಯರು ಅದೇ ಇತ್ತು. ಸೊ ಲವ್ ಮಾಡೋ ಸಿಚುವೇಶನೇ ಬಂದಿಲ್ಲ ನನಗೆ,
ನಿಜ ಲವ್ ಮಾಡಿಲ್ಲ ಸರ್ ಕಾಲೇಜ್ ಲೈಫಲ್ಲಾಗಲಿ?
ಸೀರಿಯಸ್ಲಿ ಇಲ್ಲ.
ಓ ಸೊ ಲವ್ ಕ್ರಶ್
ಕ್ರಶ್ ಇದ್ವು ಅಂದರೆ ಸ್ಕೂಲ್ ಟೈಮಲ್ಲಿ ಒಂದು ಕ್ರಶ್ ಇತ್ತು. ಆಲ್ಮೋಸ್ಟ್ ನನ್ನ ಫ್ರೆಂಡ್ಸ್ಗೂ ಗೊತ್ತು ನನಗೆ ಆ ಕ್ರಶ್ ಇದ್ದಿದ್ದು. ಬಟ್ ಯಾರ ಮೇಲೆ ಕ್ರಶ್ ಇತ್ತು ಆ ಹುಡುಗಿಗೆ ಇನ್ನೂ ಗೊತ್ತಿಲ್ಲ.
ಗೊತ್ತಿಲ್ಲ. ಸೊ ಮ್ಯಾಮ್ ಗೊತ್ತಾ ಸರ್?
ಇಲ್ಲ, ಅವಳಿಗೂ ಗೊತ್ತಿಲ್ಲ.
ಸೊ ಹಂಗಾರೆ ಕಿಸ್ ಆಗಿಲ್ಲಲ್ಲ ಸರ್ ನಿಮಗೆ?
ಇಲ್ಲ, ಖಂಡಿತ ಇಲ್ಲ, 100%.
ಪಕ್ಕಾ ಸರ್? ಬಟ್ ನನಗೆ ಗೊತ್ತು ನಿಮ್ ಫಸ್ಟ್ ಕಿಸ್ ಯಾವಾಗ ಆಯ್ತು, ಯಾರ ಜೊತೆ ಆಯ್ತು ಅಂತ ನಂಗೆ 100% ಗೊತ್ತು. ಸೊ ನಿಜ ಹೇಳ್ಬಿಡಿ ಸರ್.
ನಿಮಗೆ ಗೊತ್ತಾ?
ಹಾ
ವಿರಾಟ್, ನಿಮ್ಗಿಂತ ನಾನು 15 ವರ್ಷ ದೊಡ್ಡವನು. ನಾನು ಆ ಟೈಮಲ್ಲಿ ನೀವು ಮೋಸ್ಟ್ಲಿ ಚಡ್ಡಿನೂ ಹಾಕೋತಾ ಇರಲಿಲ್ಲ ಅನ್ಸುತ್ತೆ.
ಸರ್. ಬಟ್ ನಾನು ಹೇಳ್ತೀನಿ, ಬೆಟ್ಸ್ ನೀವು ಒಪ್ಕೋತೀರ ನೋಡಿ.
ಹೌದಾ?
ಹಾ, ಹೇಳ ಸರ್.
ಹೇಳಿ.
ನಿಮ್ ಫಸ್ಟ್ ಕಿಸ್ ಬಂದು ನಿಮ್ಮಮ್ಮ ಜೊತೆ. ನಿಮ್ಮಮ್ಮ ನಿಮ್ ಊಟದಾಗ ಎತ್ಕೊಂಡು ಒಂದು ಮುತ್ತು ಕೊಟ್ಟಿರ್ತಾರಲ್ಲ, ಅದೇ ನಿಮ್ ಫಸ್ಟ್ ಕಿಸ್.
100% ಟ್ರೂ. ಯಾಕಂದ್ರೆ ಎಲ್ಲ ಮಕ್ಕಳಿಗೆ ಫಸ್ಟ್ ಕಿಸ್ ಅನ್ನೋದು ಸಿಗೋದೆ ಅಮ್ಮನಿಂದ ಇಲ್ಲಾಂದ್ರೆ ಅಪ್ಪನಿಂದಾನೆ. So you are right, yes, ನನ್ನ ಫಸ್ಟ್ ಕಿಸ್ ನಮ್ಮಮ್ಮ.
ಸೊ ನಾನು ಗೆದ್ದೆ ಸರ್.
<laughs> ನಿಮ್ದು ಫ್ಯಾಮಿಲಿಲಿ ಯಾರು ಸಿನಿಮಾ ಇಂಡಸ್ಟ್ರಿಲಿ ಇಲ್ಲ ಅಲ್ಲ? So you are the first person ಇಂಡಸ್ಟ್ರಿಗೆ ಬರೋಕ್ಕೆ. ಏನಕ್ಕೆ ಬಂದ್ರಿ ಇಂಡಸ್ಟ್ರಿಗೆ ಆ್ಯಂಡ್ ಆಕ್ಟರ್ ಆಗಬೇಕು ಅಂತ ಏನಕ್ಕೆ ಅನ್ಕೊಂಡ್ರಿ?
ಚಿಕ್ಕ ವಯಸ್ಸಿಂದ ಏನಕ್ಕೋ ಗೊತ್ತಿಲ್ಲ ಸರ್, ಈ ಕ್ಲಾಸಲ್ಲಿ ಬಂದು ಟೀಚರ್ ಎದ್ದು ನಿಂತ್ಕೊಂಡು ಇಂಟ್ರೊಡ್ಯೂಸ್ ಮಾಡ್ಕೊಳ್ಳಿ, ನಿಮ್ಮ ಹೆಸರು ಮತ್ತೆ ನಿಮ್ಮ ಆಂಬಿಷನ್ ಹೇಳ್ಕೊಳ್ಳಿ ಅಂತ ಇದ್ರಲ್ಲ, ಎಲ್ಲ ಎದ್ದು ನಿಂತ್ಕೊಂಡು ನನ್ನ ಹೆಸರು ಇದು ಇದು ಅಂತೆಲ್ಲ ಹೇಳ್ತಾರೆ, ಟೀಚರ್ ಆಗ್ಬೇಕು, ಸೈಂಟಿಸ್ಟ್ ಆಗ್ಬೇಕಂತ. ನಾನು ಎದ್ದು ನಿಂತ್ಕೊಂಡು ನನ್ನ ಹೆಸರು ವಿರಾಟ್, ನಾನು ಹೀರೋ ಆಗ್ಬೇಕು ಅಂತ ಇದ್ದೆ. ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿದೆ, ಅದಾದ್ಮೇಲೆ ಜರ್ಮನಿಗೆ ಹೋದೆ, ಅಲ್ಲಿ ಕೆಲಸ ಬಿಟ್ಟು ವಾಪಸ್ ಇಲ್ಲಿಗೆ ಬಂದೆ. ಸೊ ಬಟ್ 100% ಇಲ್ಲಿ ಇಲ್ಲದೆ ಬೇರೆ ಇನ್ನೆಲ್ಲಿ ಇದ್ದಿದ್ರು ಇಷ್ಟು ಖುಷಿಯಾಗಂತೂ ಇರ್ತಿರ್ಲಿಲ್ಲ ಸರ್. ನನ್ನ ಫ್ಯಾಮಿಲಿಲಿ
ಇಲ್ಲ, ಅದು ಯಾವತ್ತೂ ಅದು ನಿಜ. ಅದು ಏನಂದ್ರೆ ತುಂಬಾ ಜನದ್ದು ಡ್ರೀಮ್ ನಾವು ಬದುಕ್ತಾ ಇದೀವಿ. ತುಂಬಾ ಜನ ಆಕ್ಟರ್ ಆಗಬೇಕು ಅನ್ಕೋತೀರಾ, ಅದನ್ನ ನೀವು ಬದುಕ್ತಾ ಇದ್ದೀರಾ. ತುಂಬಾ ಜನ, ಲಕ್ಷಾಂತರ ಜನ ಡೈರೆಕ್ಟರ್ ಆಗಬೇಕು ಅಂತ ಅನ್ಕೊಂಡಿರ್ತಾರೆ. ಆ ಲೈಫ್, ಆ ಜೀವನ, ಅದನ್ನ ನಾನು ಬದುಕ್ತಾ ಇದ್ದೀನಿ. ಸೊ ನಿಜವಾಗ್ಲು ಇವೆಲ್ಲ ಒಂಥರ ಡ್ರೀಮ್ ಕಮ್ ಟ್ರೂ ನಮಗೆಲ್ಲ. ಆ್ಯಂಡ್ ನಾವು ಹಾಬಿ ಥರ ಇರೋದನ್ನ ಪ್ರೊಫೆಷನಲ್ ಆಗಿ ತಗೊಂಡ್ರೆ ಅದನ್ನ ಅದರಲ್ಲಿ ಕಷ್ಟ ಆಗಲಿ ಸುಖ ಆಗಲಿ ಎಲ್ಲಾನು ಪೀಕಲ್ಲೇ ಇರುತ್ತೆ.
ಇಷ್ಟಪಟ್ಟು ಮಾಡ್ತೀವಿ.
ಅದೊಂಥರ ಒಂದೊಳ್ಳೆ ಇದು ಕ್ಯಾರಿ ಮಾಡ್ತಾ ಇರುತ್ತೆ ಅದು ನಮಗೆ.
ಬಟ್ 100% ಸರ್, ನೀವ್ ಹೇಳಿದ್ದು ಎಷ್ಟು ಕರೆಕ್ಟ್ ಅಂದ್ರೆ, ನಾವ್ ಏನನ್ನ ಸ್ಟ್ರಾಂಗ್ ಆಗಿ ಇಷ್ಟಪಡ್ತೀವೋ ಅದನ್ನ ಮಾಡೋದ್ರ ಮಜಾನೇ ಬೇರೆ ಸರ್. ಅಂದ್ರೆ ಬೇರೆ ಕಡೆ ಎಷ್ಟೇ ಕೋಟಿ ಬರ್ತಿರ್ಲಿ ಅಥವಾ ಏನೇ ಇದ್ರು ಇಲ್ಲಿರಷ್ಟು ತೃಪ್ತಿ ಅಂತೂ ಇರ್ತಿರ್ಲಿಲ್ಲ. ಸೊ ನೇಚರ್ ಎಲ್ಲೋ ತುಂಬಾ ಸ್ಟ್ರಾಂಗ್ ಆಗಿ ನಮ್ಮ ಲೈಫಲ್ಲಿ ಏನನ್ನ ಅನ್ಕೊಂತೀವೋ ಆ ನೇಚರೇ ನಮ್ಗೆ ಅದನ್ನ ತಲುಪೋದಕ್ಕೆ ಒಂದು ವೇ ಕ್ರಿಯೇಟ್ ಮಾಡುತ್ತೆ ಅಂತ ಹೇಳ್ತಾರೆ
ಇಲ್ಲ, ಆ್ಯಂಡ್ ಅದನ್ನು ನಿಜ. ನಾವು ಸ್ಟ್ರಾಂಗ್ ಆಗಿ ಏನ ಬಿಲೀವ್ ಮಾಡ್ತೀವಿ ಅದಕ್ಕೆ ಯಾರು ಸಪೋರ್ಟ್ ಮಾಡದೇ ಇದ್ರು ನೇಚರ್ ಸಪೋರ್ಟ್ ಮಾಡುತ್ತೆ. ಆ್ಯಂಡ್ ಅಲ್ಲಿಗೆ ನಮಗೆ ಕರ್ಕೊಂಡು ಹೋಗೇ ಹೋಗುತ್ತೆ. ಬಟ್ ಏನಂದ್ರೆ ಸ್ವಲ್ಪ ಪೇಷನ್ಸ್ ಇಟ್ಕೋಬೇಕು. ಅದು ಸಿಗೋವರೆಗೂ ನಮ್ಮ ಕೆಲಸದ ಮೇಲೆ ಫೋಕಸ್ ಆಗಿದ್ದು ಪೇಷನ್ಸ್ ಇಟ್ಕೊಂಡ್ರೆ 200% ಎಲ್ಲರೂ ಅವ್ರ ಏಮ್ನ ಅಚೀವ್ ಮಾಡ್ಬೋದು.
ಸರ್. ಇದೇನ್ ಸರ್ ಇಲ್ಲಿ ನಿಲ್ಸಿದ್ದು? ಏನೋ ಸ್ಪೆಷಲ್ಲಾ ಸರ್?
ಒಂದು ನಿಮಿಷ ವಿರಾಟ್.
ಎಲ್ಲಿಗೆ? ಓ, ನೇಚರ್ ಕಾಲಾ?
ಇಲ್ಲ, nature is calling.
Nature is calling sir. Wait sir, ನಾನು ಬರ್ತೀನಿ.
ಇದೇನು ಸರ್ ದುಡ್ಡಿಂಗ್ ಎಷ್ಟಿದೆ? ಎನಿಥಿಂಗ್ ಸ್ಪೆಷಲ್?
ಇಲ್ಲ, ನಮ್ಮ ತಂದೆ ಯಾವಾಗಲೂ ಬೆಂಗಳೂರಿಂದ ಮೈಸೂರಿಗೆ, ಮೈಸೂರಿಂದ ಬೆಂಗಳೂರಿಗೆ ಹೋದಾಗೆಲ್ಲ ಕಾವೇರಿ ನದಿಗೆ ದುಡ್ಡು ಕಾಸು ಹಾಕೋರು.
ಏನಕ್ಕೆ ಸರ್?
ನಮ್ಮ ಅಪ್ಪನ ನಂಬಿಕೆ, ಹರಿಯೋ ನದಿಗೆ ಕಾಸು ಹಾಕಿದ್ರೆ ನಮಗೂ ದುಡ್ಡು ಹರ್ಕೊ ಬರುತ್ತೆ ಅಂತ. ಸೊ ಅದನ್ನೇ ನಾನು ಮತ್ತೆ ದರ್ಶನ್ ಫಾಲೋ ಮಾಡ್ತಾ ಇರ್ತೀವಿ.
ನೀವು ದರ್ಶನ್ ಸರ್ ಫಾಲೋ ಮಾಡ್ತಿದ್ರಾ?
ಹೌದು.
ಹಾಂ, ಒಂದು ನಿಮಿಷ ಸರ್. ಸರ್
ಇಷ್ಟೊಂದು ಕಾಸು?
ಹಾಂ ಸರ್, ನೀವೇ ತಾನೇ ಹೇಳಿದ್ದು ಹರಿಯ ನದಿಗೆ ಕಾಸು ಹಾಕಿದ್ರೆ ಕಾಸು ಹರ್ಕೊಂಬರುತ್ತೆ ಅಂತ. ಬನ್ನಿ ಸರ್, ಹೆಂಗಿದ್ರು ನಮ್ಮ ರಾಯಲ್ ಸಿನಿಮಾ ರಿಲೀಸ್ ರೆಡಿ ಇದೆ, ಇಬ್ರು ಸೇರಿ ಪ್ರತಿ ಥಿಯೇಟ್ರಲ್ಲೂ ನಮಗೆ ಕಾಸು ಇದೇ ಥರ ಹರ್ಕೊಂಬರ್ಲಿ ಅಂತ ದುಡ್ಡು ಹಾಕೋಣ.
Super Virat, extraordinary.
Sir ಇದೇನು ಮಾತಾಡ್ತಾ ಮಾತಾಡ್ತಾ ಮೈಸೂರಿಗೆ ಬಂದ್ಬಿಟ್ಟೆ, ಬಂದಿದ್ದೇ ಗೊತ್ತಾಗಿಲ್ಲ ಸರ್.
ಸೊ ಇವಾಗ ಮೈಸೂರಿಯನ್ಸ್ ಆಗಿ ಮೈಸೂರಿಗೆ ಬಂದ್ಮೇಲೆ ಫಸ್ಟ್ ಕೆಲಸ ಏನು ಮಾಡ್ಬೇಕು ಹೇಳಿ? ಎಕ್ಸಾಕ್ಟ್ಲಿ.
ಸರ್ ಬರ್ತಾ ಅಷ್ಟು ಫನ್ನಾಗಿ ಬಂದ್ರಿ, ಏನಾಯ್ತು ಸರ್ ಇಷ್ಟೊಂದು ಸೀರಿಯಸ್ ಆಗಿ ಕೂತಿದ್ದೀರಾ?
ಮೈಸೂರವ್ರಿಗೆಲ್ಲರಿಗೂ ಒಂದು ಎಮೋಷನಲ್ ಕನೆಕ್ಷನ್ ವಿರಾಟ್ ಇಲ್ಲಿ ತಾಯಿ ಚಾಮುಂಡೇಶ್ವರಿ ಜೊತೆಲಿ. ಏನೇ ಕಷ್ಟ ಬಂದರೂ ಇಲ್ಲಿ ಬಂದರೆ ಅದೊಂದು ಇದರಿಂದ ನಮ್ಮನ್ನೆಲ್ಲ ಪಾರ್ ಮಾಡ್ತಾಳೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಬರುತ್ತೆ ಈ ಜಾಗಕ್ಕೆ ಬಂದಾಗೆಲ್ಲ. ಸೊ ಆ ಥರ ಒಂದು ಕನೆಕ್ಷನ್ ಇಲ್ಲಿ ಬಂದಾಗೆಲ್ಲ ಯಾವಾಗ್ಲೂ. ನಾವು ಸಾರಥಿ ಮಾಡಿದ್ವಲ್ಲ ವಿರಾಟ್, ಆ ಟೈಮಲ್ಲಿ ನೀವು ಚಾಮುಂಡೇಶ್ವರಿ ವಿಗ್ರಹ ಇದೆಯಲ್ಲ, ಅದನ್ನು ನನಗೆ ಅಲ್ಲಿ ಥಿಯೇಟ್ರ್ ಹತ್ರ ನಿಲ್ಸೋಣ ಅಂತ ತುಂಬ ಆಸೆ ಇತ್ತು, ಮೇನ್ ಥಿಯೇಟ್ರ್ ಹತ್ರ.
ಮೇನ್ ಥಿಯೇಟರ್
ಸೊ ಅದನ್ನು ಅಲ್ಲಿ ನಿಲ್ಲಿಸ್ಬೇಕಾದ್ರೆ ನರ್ತಕಿ ಥಿಯೇಟ್ರ್ ಮ್ಯಾನೇಜರ್ ಬಂದ್ಬಿಟ್ಟು ನಮ್ಮ art department art director Kumar ಅವ್ರಿಗೆ ಹೇಳ್ತಾ ಇದ್ರಂತೆ, ಯಾಕೆ ಸರ್ ನಿಲ್ಲಿಸ್ತೀರಾ, ಇನ್ನೊಂದು ವಾರದಲ್ಲಿ ತೆಗಿಬೇಕು, ಸುಮ್ಮನೆ ಯಾಕೆ ಇಷ್ಟು ಕಷ್ಟಪಡ್ತೀರಾ ಅಂತ. ಅಂದರೆ ಅವಾಗ ತುಂಬ ತುಂಬ ಅಂದರೆ ತುಂಬ ಕ್ರೂಷಲ್ ಕಂಡೀಷನಲ್ಲಿ ಇದ್ವಿ ನಾವು ನಮ್ಮ ಫ್ಯಾಮಿಲಿಯವರು. ಬಟ್ ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಹೆಂಗಿತ್ತು ಅಂದರೆ 100 ದಿನದವರೆಗೂ ಆ ಜಾಗದಿಂದ ಚಾಮುಂಡೇಶ್ವರಿ ವಿಗ್ರಹ ತೆಗ್ದಿಲ್ಲ.
ಮುಟ್ಟಕ್ಕಾಗಿಲ್ಲ.
ಸೊ ಅದು ಯಾವಾಗಲೂ ಅದೊಂದು ನಮ್ಮ ಬೆನ್ನಿಂದ ನಿಂತ್ಕೊಂಡು ಆಶೀರ್ವಾದ ಮಾಡ್ತಿರ್ತಾಳೆ ತಾಯಿ ಅಂತ ಅನ್ಸುತ್ತೆ. ಆ್ಯಂಡ್ ಅದ್ರ ಸಿಂಪ್ಟಮ್ಸು ತೋರಿಸ್ತಾ ಇರ್ತಾಳೆ ಅವಳು.
ಇಲ್ಲ ಸರ್, 100% ನಿಜ. ಯಾಕಂದರೆ ಮೈಸೂರವ್ರಿಗೆ ತಾಯಿ ಚಾಮುಂಡೇಶ್ವರಿ ಅಂದರೆ ಅದೊಂದು ಎಮೋಷನ್ ಇರುತ್ತೆ, ಪ್ರೀತಿ ಇರುತ್ತೆ. ಎಂಥ ಕಷ್ಟದಲ್ಲೂ ಯಾರು ಕೈ ಬಿಟ್ಟರು ಅವಳು ಕೈ ಬಿಡಲ್ಲ ಅನ್ನೋ ಒಂದು ಕಾನ್ಫಿಡೆನ್ಸ್ ಇರುತ್ತೆ. ನನಗೂ ಈಗ ಫಾರ್ ಎಕ್ಸಾಂಪಲ್ ಇಂಡಸ್ಟ್ರಿ ಯಾರೂ ಪರಿಚಯ ಇಲ್ಲ ಸರ್. ಸೀರಿಯಲ್ ಪ್ರತಿ ಸೀರಿಯಲ್ಗೆ ಸೆಲೆಕ್ಟ್ ಆಗುವೆ, ಆಮೇಲೆ ಅದೇನೋ ಕಾರಣಾಂತರಗಳಿಂದ ಕ್ಯಾನ್ಸಲ್ ಆಗೋದು. ಸಿನಿಮಾದು ಹಂಗೆ ಆಗ್ತಾಯಿತ್ತು ಸರ್ ಸ್ಟಾರ್ಟಿಂಗು. ತುಂಬ ಜನ ದುಡ್ಡು ಇಸ್ಕೊಂಡು ನಿನಗೆ ಅಲ್ಲಿ ಕೊಡ್ಸ್ತೀನಿ ಇಲ್ಲಿ ಕೊಡ್ಸ್ತೀನಿ ಅಂತ ಹೇಳಿ ಆಮೇಲೆ ಯಾರು ಫೋನ್ ಎತ್ತಿಲ್ದಿರೋ ಟೈಮಲ್ಲೆಲ್ಲ ಬಂತು. ಒಂದಿನ ಬೆಂಗಳೂರು ಬಿಡಬೇಕಾಗಿರೋ ಪರಿಸ್ಥಿತಿಲಿ ನನ್ನ ಇದ್ದಿದ್ದು ಕೊನೆ 90 ರೂಪಾಯಲ್ಲಿ ಮೈಸೂರಿಗೆ ಡೈರೆಕ್ಟ್ ಚಾಮುಂಡಿ ಬೆಟ್ಟಕ್ಕೆ ಬಂದು ಅಮ್ಮನ ಹತ್ರ ಕೇಳ್ಕೊಂಡೆ ಅಷ್ಟೇ, ಅಮ್ಮ ನಂಗೆ ನಿಜ ಯಾರೂ ಇಲ್ಲ, ನೀನೇ ಕೈ ಹಿಡಿಬೇಕು ಅಂತ. ನಿಜ ಚಾಮುಂಡಿ ಬೆಟ್ಟದಿಂದ ನಾನು ವಾಪಸ್ ಬ್ಯಾಂಗ್ಳೂರ್ಗೆ ಹೋಗೋಷ್ಟರಲ್ಲಿ ನನಗೆ ಒಂದು ಪ್ರಾಜೆಕ್ಟ್ ಕಾಲ್ ಬಂದಿತ್ತು ಸರ್. ಸೊ ನನ್ಗೆ ಯಾರಿಲ್ಲ ಅಂದ್ರು ತಾಯಿ ಇರ್ತಾಳೆ ಅನ್ನೋದು.
ನಾನು ನಿಮಗೆ ಮಾತ್ರ ಅಲ್ಲ, ಇಡೀ ಮೈಸೂರಿಯನ್ಸ್ಗೆ ಯಾರಿಲ್ಲದೆ ಹೋದ್ರು ಈ ತಾಯಿ ಚಾಮುಂಡೇಶ್ವರಿ ಇದ್ದೇ ಇರ್ತಾರೆ.
ಸರ್, ಮೈಸೂರಿಗೆ ಬಂದಾಯ್ತು, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದನೂ ಪಡ್ಕೊಂಡಾಯ್ತು. ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ ಸರ್. ಬಟ್ ನನ್ನ ಹೊಟ್ಟೆಗೆ ಟೈಮ್ ಹೋಗ್ತಿರೋದು ಗೊತ್ತಾಗ್ತಿದೆ ಸರ್. ತುಂಬಾ ಹೊಟ್ಟೆ ಹಸಿತಾ ಇದೆ, ಒಂದು ಭರ್ಜರಿಯಾಗಿ ಒಳ್ಳೆ ಊಟ ಕೊಡ್ಸಿ ಸರ್.
ನಾನ್ ವೆಜ್ ತಿಂತೀರಾ?
<laughs> ಏನ್ ಸರ್ ಹಿಂಗ್ ಕೇಳ್ತೀರಾ?
ಹೌದಾ? ಹಾಗಾದ್ರೆ ಬನ್ನಿ, ಒಂದು ಒಳ್ಳೆ ಕಡೆ ನಾನ್ ವೆಜ್ ಊಟ ಮಾಡಿಸ್ತೀನಿ.
ಇದೇನ್ ಸರ್,
ಟ್ರೈ ಮಾಡಿ ವಿರಾಟ್ ಇದನ್ನ.
ಇದೇನ್ ಸರ್ ಹಾಫ್ ರೈಸ್ ಕೇಳಿ ಇಷ್ಟೊಂದು ಕೊಟ್ಟಿದ್ದಾರೆ?
ಏನ್ ವಿರಾಟ್ ಇಷ್ಟಕ್ಕೆ ಹಿಂಗೆ ಹೇಳ್ತೀರಾ? ನಮ್ಮ ತಂದೆ ಇದೇ ಏರಿಯಾ ಗೊತ್ತು ಗೊತ್ತಾನೆ, ಮಂಡಿಮೋಲ.
ಹಾ
ಅವರು ಗರಡಿಲಿ ವ್ಯಾಯಾಮ ಮಾಡಿ 2 ಫುಲ್ ಬಿರಿಯಾನಿ ತಿಂದು, ಇಲ್ಲೇ ನಮ್ಮ ದೊಡ್ಡಪ್ಪ ಅವ್ರ ಬೇಕ್ರಿ, ಜನಾರ್ದನ್ ಬೇಕ್ರಿ ಅಂತ ಅಲ್ಲೋಗಿ ಬ್ರೆಡ್ಗೆಲ್ಲ ರೆಡಿ ಮಾಡ್ಬಿಟ್ಟು ತಿರ್ಗಾ 11 ಗಂಟೆಗೆ ಮನೆಗೆ ಹೋಗ್ಬಿಟ್ಟು ಟಿಫನ್ ಮಾಡೋರಂತೆ ನಮ್ಮಪ್ಪ.
ಹಾ, ಆಗಿನ ಕಾಲದವ್ರ ಕೆಪಾಸಿಟಿ ನಾವೆಲ್ಲ ಮ್ಯಾಚ್ ಮಾಡೋಕ್ಕಾಗತ್ತೆ ಸರ್.
ಬಟ್ ಆದ್ರೂ ಈಗ ನೀವು ಜಿಮ್ಮು ಗಿಮ್ಮು ಎಲ್ಲ ಮಾಡ್ತಿರ್ತೀರಾ, ಅಟ್ಲೀಸ್ಟ್ ಇದು ತಿನ್ಬೋದು ನೀವು. ಟ್ರೈ ಮಾಡಿ ಮುಗಿಸಿ.
ಯಾ, ವೆದರ್ ಏನ್ ಬ್ಯೂಟಿಫುಲ್ ಆಗಿದೆ ಸರ್, ಒಳ್ಳೆ ಮೂಡಿ ವೆದರ್. ಇಂಥ ಟೈಮಲ್ಲಿ ಒಂದು ಒಳ್ಳೆ ಕಾಫಿ ಕುಡಿದ್ರೆ ಮಜಾ ಇರುತ್ತೆ ಸರ್.
ಏನ್ ವಿರಾಟ್, ನನ್ನ ಬಾಯಲ್ಲಿರೋ ಮಾತು ಕಿತ್ಕೊಬಿಟ್ರಿ ನೀವು. ನಿಮಗೆ ವರ್ಲ್ಡ್ಸ್ ಬೆಸ್ಟ್ ಕಾಫಿ ಕೊಡಿಸ್ತೀನಿ, ನಡ್ರಿ ಹೋಗೋಣ,
ನಡೀರಿ ಸರ್.
ಬನ್ನಿ ಹೋಗೋಣ.
ಸರ್ ಇಲ್ಲ,
Yes, percent of the shields ಅಷ್ಟೇ, ಇನ್ನು ತುಂಬ ಇದ್ದಾವೆ ಎಲ್ಲ ಇಲ್ಲಿ ಇಡೋಕ್ಕಾಗಲ್ಲ ಅಂತ ಬೇರೆ ಕಡೆ ಎತ್ತಿಟ್ಟಿದ್ದೀವಿ.
ನಿಮ್ದು ಇದೆಯಲ್ಲ ಸರ್ ಬುಲ್ಬುಲ್.
ಜೊತೆ ಜೊತೆಲಿದೆ, ಬುಲ್ಬುಲ್ ಇದೆ. ಅಂದರೆ ನಮ್ಮ ತಂದೆದೊಂದು 80%, ನಂದು ಒಂದು, ದರ್ಶನ ಒಂದು ಎರಡಿದೆ.
ಎಷ್ಟು ವರ್ಷ ಸರ್ ಮನೆ ಕಟ್ಟಿ? ತುಂಬಾ ಚೆನ್ನಾಗಿದೆ.
ಆಲ್ಮೋಸ್ಟ್ 41 ಇಯರ್ಸ್ ಆಯಿತು ವಿರಾಟ್. ನಾ ಸೆಕೆಂಡ್ ಸ್ಟ್ಯಾಂಡರ್ಡ್ ಇದ್ದಾಗ ಕಟ್ಟಿದ್ದು, ಅಲ್ಲಿಂದ ಇಲ್ಲಿವರೆಗೂ ಇಲ್ಲೇ ಇರೋದು.
ಬಟ್ ತುಂಬಾ ಚೆನ್ನಾಗಿ ಕಟ್ಟಿದೆ ಸರ್, ಒಳ್ಳೆ ಟೇಸ್ಟ್ ಇದೆ. ಅಂದ್ರೆ ಒಂದು ಅಥೆಂಟಿಕ್ ಫೀಲ್ ಅನ್ಸುತ್ತೆ ಮೈಸೂರ್ದು.
40 ಇಯರ್ಸ್ ಈ ಬ್ಯಾಕ್ ಇದೇ ಥರ ಕಟ್ತಾ ಇದ್ದಿದ್ದು ಮನೆ.
ಇಲ್ಲ ಸರ್, ಬಟ್ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಲೈಕ್.
ಅದೆಲ್ಲ ಕ್ರೆಡಿಟ್ ಎಲ್ಲ ನಮ್ಮ ಅಮ್ಮನಿಗೆ, ಅವ್ರಿಗೆ ತುಂಬ ಇಷ್ಟ ಈ ಗಿಡ ಎಲ್ಲನೂ ತುಂಬ ಜಾಸ್ತಿ, ನಮ್ಗಿಂತ ಜಾಸ್ತಿ ಗಿಡಗಳ ಮೇಲೆ ಅವ್ರ ಪ್ರೀತಿ ಜಾಸ್ತಿ.
So nature sir.
Nature nature.
ಮತ್ತೆ ನೆಕ್ಸ್ಟ್?
ನೆಕ್ಸ್ಟು ಮೈಸೂರಿಗೆ ಬಂದಿದ್ದೀವಿ, ಇನ್ನು ಲೈಟಿಂಗ್ ನೋಡದೇ ಇದ್ರೆ ಹಂಗೆ ನಡ್ರಿ ಹೋಗಿ ಲೈಟಿಂಗ್ ನೋಡೋಣ ನಡ್ರಿ.
ಕರೆಕ್ಟ್ ಸರ್.
ಸಂಜೆ ಹೊತ್ತಲಿ ಸುಮ್ಮನೆ ಕುಂತಲಿ ಸೊಳ್ಳೆ ಸುಯ್ ಅಂತಿದೆ.
ಬಿಗಿನಿಂಗ್ ಆಫ್ the promotions ಕರೆಕ್ಟಾಗಿ ಸ್ಟಾರ್ಟ್ ಮಾಡಿದ್ವಿ. ಅದು ನಮ್ಮ ರಾಯಲ್ ಸಿಟಿಲಿ ಇಂಥ ಅದ್ಭುತವಾದ ಲೈಟಿಂಗ್ ಅಲ್ಲಿ.
ಸರ್ ನೋಡಿ, ದೇವ್ರು ಕೂಡ ಶುಭ ಸಂಕೇತ ಕೊಡ್ತಾ ಇದೆ ಮಳೆ ಮೂಲಕ.
ಹೌದು, ಶುಭ ಸೂಚನೆ.
ಸೊ
ಸೊ ಈ ಮಳೆ ಹೆಂಗೆ ಸುರಿತಾ ಇದೆ ಹಂಗೆ ಜನನು ಥಿಯೇಟ್ರಿಗೆ ಬಂದು ಹಂಗೆ ಪ್ರೊಡ್ಯೂಸರ್
ಬಾಕ್ಸ್ ಆಫೀಸ್ ಕೂಡ ಹಿಂಗೆ ದುಡ್ಡು ಮಳೆ ಸುರಿಲಿ ಸರ್.
ಸುರಿಲಿ.
ಅಂಡ್ ಆಲ್ಸೋ ಈ ಮೂವಿಗೆ ಇದೇ ದಸರಾ ತರ ಒಂದು ಒಳ್ಳೆ ಆಶೀರ್ವಾದ ನಮ್ಮ ಚಾಮುಂಡೇಶ್ವರಿ ತಾಯಿ ಕೊಡ್ಲಿ. ದಯವಿಟ್ಟು ಮಿಸ್ ಮಾಡದೆ ಎಲ್ಲ ರಾಯಲ್ ಪ್ರಮೋಷನ್ಗೆ ಸಪೋರ್ಟ್ ಮಾಡಿ. ಅಂಡ್
ರಾಯಲ್ ಸಿನಿಮಾನ ದಯವಿಟ್ಟು ಥಿಯೇಟ್ರಿಗೆ ಹೋಗ್ಬಿಟ್ಟೆ ಸಿನಿಮಾ ನೋಡಿ. ಅಂಡ್ ನಮ್ಗೆಲ್ಲ ನೀವು ಆಶೀರ್ವಾದ ಮಾಡಬೇಕು, ಯಾಕಂದ್ರೆ ಈ ಸಿನಿಮಾ ಮಾಡ್ತಿರೋದೇ ನಿಮ್ಗೋಸ್ಕರ. ಅಂಡ್ ಪ್ಲೀಸ್ ನಮ್ಮ ಮೇಲೆಲ್ಲ ನಿಮ್ಮ ಆಶೀರ್ವಾದ ಸದಾ ಹೀಗೆ ಇರಲಿ. Thank you.
thank you.